ಮಾಡಲೇಬೇಕು ಎಲ್ಲ ಪ್ರಜೆಗಳು ಮಾಡಬೇಕು ಹ್ಞೂ ಭಾಳ ಯುವ ನಿರ್ಲಕ್ಷ್ಯ ಮಾಡ್ತಾರೆ ಸರ್ ಏನು ತಪ್ಪದು ಮತದಾನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅದು ಯಾಕೆಂದರೆ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಅವರು ಆಡಳಿತ ಪಕ್ಷಕ್ಕೆ ಹಾಕಲಿ ವಿರೋಧಿ ಪಕ್ಷಕ್ಕೆ ಹಾಕಲಿ ಮತ ಹಾಕಬೇಕು ಇದು ನನ್ನ ವಿನಂತಿ ಎಲ್ಲರಿಗೆ ಸರ್ ಏನು ನಿರೀಕ್ಷೆ ಯಾವುದ್ರ ಬಗ್ಗೆ ನಿರೀಕ್ಷೆ ಇಟ್ಕೋ ಬಾಗಲ್ಕೋಟಿ ಸಿ ಬಾಗಲ್ಕೋಟ್ ಅಂತರೂ ನಾವು ಗೆದ್ದೆ ಗೆಲ್ತೀವಿ ನೂರಕ್ಕೆ ನೂರಷ್ಟು ನಾವು ಗೆಲ್ತೀವಿ ಬಿಜಾಪುರ ಕೂಡ ಗೆಲ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕೂಡ ಗೆಲುವು ಆಗುತ್ತೆ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಸೀಟನ್ನು ನಾವು ಗೆದ್ದೆ ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ಸಿನ ವರ್ಕರ್ಸು ಕೆಲಸ ಮಾಡಿದ್ದಾರೆ ಹ್ಞೂ ಮತ್ತಿದ್ರ ಬಿಟ್ಟು ಏನು ಹೇಳಬೇಕು ಮಾರ್ಜಿನ್ ಎಷ್ಟು ಮಾರ್ಜಿನ್ ನಾನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಮಾರ್ಜಿನ್ ಮೇ ಇಟ್ ಮೇ ಗೋ ಅಪ್ ಟು ಒನ್ ಲ್ಯಾಕ್ ಆಲ್ಸೋ ಇಟ್ ಮೇ ಗೋ ಅಪ್ ಟು ಫಿಫ್ಟಿ ತೌಸಂಡ್ ಆಲ್ಸೋ ಈವನ್ ಇಫ್ ಐ ಒನ್ ವಿತ್ ಒನ್ ವೋಟ್ ಆಲ್ಸೋ ಇಟ್ ಇಸ್ ಎ ವಿನ್ ಅದನ್ನು ನಾನು ನಿರೀಕ್ಷೆ ಮಾಡೋದಿಲ್ಲ ಜನ ಅದು ಅವರು ತೀರ್ಮಾನ ಮಾಡ್ತಕ್ಕಂಥದ್ದು ಆದರೆ ಗೆಲ್ಲಿಸ್ತಾರೆ ಅನ್ನೋಂಥ ಆತ್ಮವಿಶ್ವಾಸ ನನಗಿದೆ ಸರ್ ಹದಿನಾಲ್ಕು ಕ್ಷೇತ್ರಗಳು ಸರ್ ಎರಡನೇ ಹಂತ ಎರಡನೇ ಹಂತದಲ್ಲಿ ಬಹುತೇಕ ನಾವು ಹೆಚ್ಚು ಕಡಿಮೆ ಹನ್ನೆರಡು ಅಥವಾ ಹತ್ತು ರೀಚ್ ಆಗ್ಬೋದು ಅನ್ನೋದು ನಾನು ಹತ್ತರಿಂದ ಹನ್ನೆರಡು ರೀಚ್ ಆಗ್ತೀವಿ ಅನ್ನೋದು ಒಂದು ಆಸೆ ಇದೆ ಟಫ್ ಆದರೆ ಒಂದು ಎರಡು ಕ್ಷೇತ್ರದಲ್ಲಿ ಟಫ್ ಆಗ್ಬೋದು ಬಟ್ ಅವು ಆ್ಯಂಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ ಯಾವುದು ಏನು ಅನ್ನೋದು ಬಟ್ ಇವತ್ತು ಟರ್ನ್ ಟರ್ನ್ಔಟ್ದು ನಮ್ಮ ಗ್ಯಾರಂಟಿ ನಮ್ಮ ಸರ್ಕಾರ ಪರ್ಫಾರ್ಮೆನ್ಸು ಎಲ್ಲ ಸರಿ ಇತ್ತಂದ್ರೆ ಅವು ಕೂಡ ನಾವು ಗೆಲ್ತೀವಿ ಬಾಟ್ಗಲ್ ಬಾಲ್ಕೊಟ್ಟು ಬಾಟ್ಲು ಈಗ ಹೋ ಇವತ್ತು ಹೋಗೋದಿಲ್ಲ ಸಾಯಂಕಾಲ ಹೋಗ್ತೀನಿ ನನಗೆ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಇವತ್ತು ನಾನು ಬಾಗೇವಾಡಿಗೆ ಹೋಗಬೇಕು ಬಾಗೇವಾಡಿಗೆ ಹೋಗಿ ಅತಿ ಹೆಚ್ಚಿನ ಲೀಡ್ ರಾಜು ಹಾಲ್ಗೋರ್ಗೆ ಬಾಗೇವಾಡಿಯಿಂದ ಇದೊಂದು ಸರ್ ಹಾಸನ ಪ್ರಕರಣ ಈ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತೆ ಬಿಜೆಪಿ ಹೇಳ್ತಾರೆ ಸರ್ ಯಾವುದೇ ಪರಿಣಾಮ ಬೀರೋದಿಲ್ಲ ಏನು ಸಮಸ್ಯೆ ಇಲ್ಲ ಈ ಅವ್ರಿಗೆ ಅದರ ಅರ್ಥ ನೈತಿಕತೆ ಇಲ್ಲ ಹಾಗಾದ್ರೆ ಹುಬ್ಳಿಯಲ್ಲಿ ಯಾಕೆ ಇವ್ರು ಪ್ರತಿಭಟನೆ ಮಾಡಿದರು ಹುಬ್ ಇವ್ರ ನೈತಿಕತೆ ಇತ್ತು ಅಂದರೆ ಹುಬ್ಳಿಯಲ್ಲಿ ಅದು ಸಾಂಕೇತಿಕವಾಗಿ ನೀವು ಓಟಿಗೋಸ್ಕರ ಮಾಡಿದ್ರೆ ಅಂತ ಹೇಳ್ಬೇಕಲ್ವಾ ಅದ್ರ ಪರಿಣಾಮ ಬೀರೋದಿಲ್ಲ ಅಂಥೇಳಿ ಒಮ್ಮಿಂದ ಒಮ್ಮೆ ಐಸೋಲೇಟ್ ಆಗೋದಿದ್ದರೆ ಮತ್ತು ಹುಬ್ಳಿಯಲ್ಲಿ ಏನು ಮಾಡಬೇಕು ಕಾನೂನು ತನ್ನ ಕ್ರಮ ಕೈಕೊಳ್ತಾ ಇತ್ತು ಯಾರೇ ಅಪರಾಧಿ ಇದ್ರು ದಂಡ ಕೊಡಿಸ್ತಕ್ಕಂಥ ಕೆಲಸ ಅದು ಕಾನೂನು ಮಾಡೇ ಮಾಡ್ತದೆ ಅದು ಬಿ ಜೆ ಪಿ ಅವನಿರ್ಬೋದು ದಳದವನು ಇರ್ಬೋದು ಅಥವಾ ಕಾಂಗ್ರೆಸ್ದವನು ಇರ್ಬೋದು ಅದರ ಅರ್ಥ ತಾವು ಮೈಲೇಜ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೈತಿಕತೆ ಬರ್ತದೆ ಎಲ್ಲಿ ತಮ್ಮ ಮರ್ಯಾದೆ ಹೋಗ್ತದೆ ಅಲ್ಲಿ ನೈತಿಕತೆ ಬಂತು ನಮಗೆ ಅದರ ಪರಿಣಾಮ ಬೀರಲ್ಲ ಅಂತಂದರೆ ಅದು ಅವ್ರ ಮೂರ್ಖತನ ಅದು ನಾವು ಮಟ್ಟಿಗೆ ಪರಿಣಾಮ ಇರುತ್ತೆ ಸರ್ ಈ ನ್ಯಾಷನಲ್ ನೋಡಿ ನ್ಯಾಷನಲ್ ಲೆವೆಲ್ ಎಲ್ಲ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ ಹಿಂದೆ ಒಬ್ಬನೇ ಅವನೋ ಗಾಲ್ಫ್ ಆಡ್ತಿದ್ದ ಅವನ ರೆಕಾರ್ಡ್ ಇವನೇ ಮುರಿದಿದ್ದಾನೆ ಅವನ ಹೆಸರು ನೆನಪಿಲ್ಲ ನನಗೆ ಒಬ್ಬ ಬೆಸ್ಟ್ ಗಾಲ್ಫ್ ಪ್ಲೇಯರ್ ಇದ್ದ ಅವನು ನಲ್ವತ್ತೆರಡು ನಲ್ವತ್ಮೂರು ಇಂಥದ್ದೇನೋ ಕೇಸ್ ಮಾಡಿದ್ದ ಇವರು ಇವರು ಅವರ ಮುತ್ಯ ಇದ್ದಾನೆ ಇವರು ಅಲ್ಲಪ್ಪ ಕಾಂಗ್ರೆಸ್ ಸರ್ಕಾರ ಗೊತ್ತಿತ್ತಂದ್ರೆ ಮೊದಲೇ ಹಿಡ್ಕೊಂಡು ಕೊಡ್ತಿತ್ತು ಕಾಂಗ್ರೆಸ್ ಸರ್ಕಾರ ಕೈಯಲ್ಲಿ ವಿಮಾನ ನಿಲ್ದಾಣ ಇರೋದಿಲ್ಲ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿ ವಿಮಾನ ನಿಲ್ದಾಣ ಇದ್ರೆ ಅವತ್ತೇ ಹಿಡಿದ್ಬಿಡ್ತಿತ್ತು ಎಲೆಕ್ಷನ್ ಸಲುವಾಗಿ ವೇಟ್ ಮಾಡಲಿ ಅಥವಾ ಇಲೆಕ್ಷನ್ ನಂತರ ಮಾಡ್ಲಿ ನಿಮಗೆ ನೈತಿಕತೆ ಇದ್ರೆ ಅವ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ತರ್ಬೋದಲ್ಲ ನೀವು ಪಾಕಿಸ್ತಾನಗೆ ಗುಸ್ಕೋ ಮಾರ್ತೆ ಅಂತ ಹೇಳ್ತಾರೆ ಮತ್ತು ಇವನು ಒಬ್ಬನ ಆರ್ಡಿನರಿ ಇದ್ದು ಅದು ಹಿಂದೂಸ್ತಾನದವ್ನ ನೋಡಿ ಅದು ತನಿಖೆಯಲ್ಲಿ ಹೊರಗೆ ಬರುತ್ತೆ ಸುಮ್ಮನೆ ಅಜುಮ್ಷನ್ ಮಾಡಿ ಮಾತನಾಡೋದು ಮೊದಲು ನಿಮ್ಮ ಕುಂಬಳಕಾಯಿ ತುಡುಗ ನೀವು ಮೆಗಲು ಮುಟ್ಕೊಂಡು ನೋಡ್ತಾ ಇದ್ದೀರಿ ಈಗ ಅದನ್ನು ಬಿಡ್ತಾ ಇದ್ದೀರಿ ಈಗ ಯಾವನ್ನು ಮತ್ತಪ್ ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಲಿ ಅನ್ನತಕ್ಕಂಥ ನೈತಿಕ ಮಾತು ಕೂಡ ಪ್ರಧಾನಮಂತ್ರಿಗಳಿಂದ ಬರೋದಿಲ್ಲ ಅಂದರೆ ಮತ್ತು ಹೋಮ್ ಮಿನಿಸ್ಟ್ರ್ ಏನು ಮಾಡ್ತಿದ್ರು ಹಾಂ ಇಂಟರ್ಪೋಲ್ ಅವ್ರ ಕಡೆ ಇದೆ ಲುಕೌಟ್ ನೋಟಿಸ್ ಕೊಡೋದು ಅವ್ರ ಕಡೆ ಇದೆ ಮತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲಿ ತರ್ಬೋದಿತ್ತಲ್ಲ ಥ್ಯಾಂಕ್ ಯು ಎಸ್ ಸರ್ ಥ್ಯಾಂಕ್ ಯು